ನಮಸ್ತೆ, ನನ್ನ ಹೆಸರು ಗೀತಾ ರಾಜಾಚಾರಿ ಅಂತ. ಬಸವ ಅಕ್ಯು ಅಕಾಡೆಮಿ ಕಡೆಯಿಂದ ಮಾಲೂರಲ್ಲಿ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಇದಕ್ಕಿಂತ ಮೊದಲು ನಾನು ಒಂದು ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿದ್ದೆ. ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿರ್ಬೇಕಾದ್ರೆ ಒನ್ ಡೇ ಆಕ್ಸಿಡೆಂಟ್ ಆಗಿ ಬ್ಯಾಕ್ ಪೇನಿಂದ ಸರ್ನ ಮೀಟ್ ಮಾಡೋಂಗಾಯಿತು. ಬ್ಯಾಕ್ ಪೇನ್ ಎಲ್ಲ ಕ್ಲಿಯರ್ ಮಾಡಿಕೊಂಡೆ, ಪ್ಲಸ್ ವೆಯ್ಟ್ ಲಾಸ್ ಮಾಡಿಕೊಂಡೆ. ಇದೆಲ್ಲ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಏನೋ ಒಂದಿದೆ ಕಲಿಯೋಣ ಅಂತ ಆಸೆ ನನಗೂ ಬಂತು. ಆಗ ಸರ್ನ ಕೇಳಿದಾಗ colortherapy ಆ್ಯಂಡ್ ಸೀಡ್ ಥೆರಪಿಗೆ ಜಾಯ್ನ್ ಆಗಿ ಅಂತ ಹೇಳಿದರು. Colortherapy ಪ್ಲಸ್ ಸೀಡ್ ಥೆರಪಿಗೆ ಎರಡಕ್ಕೂ ಜಾಯ್ನ್ ಆದ್ವಿ. ಅದು ಎರಡೂ ಕಲ್ತ್ಕೊಂಡಾದ್ಮೇಲೆ ಆಗ ಮಕ್ಕಳಿಗೆ ಸಣ್ಣ ಪುಟ್ಟ ನೆಗಡಿ, ಜ್ವರ, ಕೆಮ್ಮು ಈ ಥರ ಏನಾದರೂ ಬಂದರೆ ಸೀಡ್ ಥೆರಪಿಯಲ್ಲಿ ಪ್ಲಸ್ ಕಲರ್ ಥೆರಪಿಯಲ್ಲೇ ಕ್ಯೂರ್ ಮಾಡ್ಕೊಳ್ತಾ ಇದ್ದೆ. ಪ್ಲಸ್ ಅಂದರೆ ಇದನ್ನ ಇನ್ನೂ ಚೆನ್ನಾಗಿ ಕಲಿಬೇಕು ಅಂದರೆ ಇನ್ನೂ ತುಂಬ ಕ್ರಾನಿಕ್ ಡಿಸೀಸ್ಗೆಲ್ಲ ನಾವು ಟ್ರೀಟ್ ಮಾಡಬೇಕು ಅಂದರೆ ಇದನ್ನು ಇನ್ ಡೆಪ್ತ್ ಆಗಿ ಕಲ್ತ್ಕೋಬೇಕು ಅಂತ ಹೇಳಿ ಟಿ ಎಮ್ಗೆ ಜಾಯ್ನ್ ಆದ್ವಿ. ಟಿ ಎಮ್ಗೆ ಜಾಯ್ನ್ ಆದಮೇಲೆ ಫಸ್ಟ್ ಟಿ ಎಮ್ ಜಾಯ್ನ್ ಆಗಕ್ಕೆ ಮೊದಲು ನನಗೆ ಏನು ಅನ್ನಿಸ್ತಿತ್ತು ಅಂದರೆ, ನಮ್ಗೆ ಕಲ್ತ್ಕೋಬೋದಾ, ನಮ್ಮ ಕೈಯಲ್ಲಿ ಆಗುತ್ತಾ, ಅಷ್ಟು ಅರ್ಥ ಆಗುತ್ತಾ ಇಷ್ಟು ದೊಡ್ಡ ವಿದ್ಯೆ ಅನ್ನೋ ಥರ ಇತ್ತು. ಆದರೆ ನೋಡೋಣ ಅಂತ ಹೇಳಿ ಟಿ ಎಮ್ ಜಾಯ್ನ್ ಆದೆ. ಟಿ ಎಮ್ ಜಾಯ್ನ್ ಆದಮೇಲೆ ಚಿಕ್ಕ ಮಕ್ಕಳಿಗೂ ಅರ್ಥ ಆಗುತ್ತೆ, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ ಸರ್. ಪಂಚಭೂತಗಳಿಗೆ, ನಮ್ಮ ಬಾಡಿ ಎಲಿಮೆಂಟ್ಸ್ಗೆ ಎಷ್ಟು ನೀಟಾಗಿ ಕೋರಿಲೇಟೆಡ್ ಮಾಡಿ ಏನಕ್ಕೆ ಕಾಯಿಲೆಗಳು ಬರುತ್ತೆ, ಒಂದೊಂದು ಸಣ್ಣ ಕಾಯಿಲೆಗೂ ನೂರು ಥರದ ಎಕ್ಸಾಂಪಲ್ಸ್ ಕೊಡ್ತಾರೆ. ಯಾವ ರೀತಿ ನಿಮಗೆ ಬಾಡಿಯಲ್ಲಿ ಕಾಯಿಲೆ ಸೃಷ್ಟಿ ಆಯಿತು ಆ ಥರ ತುಂಬ ಎಕ್ಸಾಂಪಲ್ಸ್ ಕೊಟ್ಟು ನಮಗೆ ಇನ್ ಡೆಪ್ತ್ ಆಗಿ ಹೇಳ್ಕೊಟ್ಟು ಅರ್ಥ ಆಗೋ ಥರ ಮಾಡ್ತಾರೆ. ಈಗ ನಾನು ಫಸ್ಟ್ ಟೈಮ್ ಹೋದಾಗ ಸರ್ ಹತ್ರ ಹೋದಾಗ ನಾನು ಹೇಗೆ ಕ್ಯೂರ್ ಆಗಿ ನನಗೆ ಆಶ್ಚರ್ಯ ಎಲ್ಲ ಹೇ ಯಾವ ಥರ ಇತ್ತು. ಈಗ ಪೇಷಂಟ್ಸ್ ಬಂದು ಕ್ಯೂರ್ ಆದ್ಮೇಲೆ ಹೇಳ್ತಾರೆ, ಮೇಡಮ್ ನೀವೇನು ಮಾಡಿಲ್ಲ, ಬರೀ ಕಲರ್ ಹಚ್ಚಿದ್ರಿ, ಕಿವಿಯಲ್ಲಿ ಏನು ಪ್ಲಾಸ್ಟರ್ ಹಾಕಿದ್ರಿ, ಆದ್ರೆ ಹೆಂಗ್ ಮೇಡಮ್ ಕಲರ್ ಇದು ಶುಗರ್ ಎಲ್ಲ ಕಡಿಮೆ ಆಯ್ತು, ಬಿ ಪಿ ಕಡಿಮೆ ಆಯ್ತು, ನಾನು ಇಷ್ಟು ವರ್ಷದಿಂದ ಮಾತ್ರೆ ತಿಂತಾ ಇದ್ದೀನಿ, ಡಯಟ್ ಮಾಡ್ತಾ ಇದ್ದೀನಿ, ಎಲ್ಲ ಮಾಡ್ತಾ ಇದ್ದೀನಲ್ಲ, ಇವಾಗ ಮಾತ್ರ ಏನು ಇದ್ರಲ್ಲಿ ಏನಿದೆ ಆ ಥರ ಎಲ್ಲ ಬಂದು ಕೇಳ್ತಾ ಇದ್ದಾರೆ. ಆ ಅವ್ರಿಗೂ ವಿಡಿಯೋಸ್ ಎಲ್ಲ ಶೇರ್ ಮಾಡ್ತಾ ಇದ್ವಿ. ಅವರು ಆದ್ರೆ ಸಾಧ್ಯ ಆದಷ್ಟು ತುಂಬಾ ಜನ ಮಹಿಳೆಯರು ಇದನ್ನ ಕಲ್ತ್ಕೋಬೇಕು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಒಂದು ಮನೆನ ನೋಡ್ಕೊಳ್ಳೋದು, ಎಲ್ಲರ ಜವಾಬ್ದಾರಿ ತಗೊಳ್ಳೋದು ಅವರೇ. ಅವ್ರು ಕಲ್ತ್ಕೊಂಡಿದಾರೆ ಅಂದ್ರೆ ಮನೆಯವರೆಲ್ಲ ಆರೋಗ್ಯವಾಗಿರ್ಬೋದು ಅಂತ ನನ್ನ ಅಭಿಪ್ರಾಯ. ಇನ್ನೊಂದು ಸರ್ ಆಶೆ ಏನಿದೆ, ಕರ್ನಾಟಕದ ಮನೆ ಮನೆಗೂ ಹೋಗಿ ತಲುಪಬೇಕು ಅಂತ. ಆ, ದೇವರ ಅನುಗ್ರಹ ಅಂದ್ರೆ ಯೂನಿವರ್ಸಲ್ ಡಿಸೈಡ್ ಮಾಡಿದೆ, ಅದಕ್ಕೆ ನಮ್ಮ ಮನೆಯವರೆಗೂ ಈಗ ನಿಮ್ಮವರೆಗೂ ಬಂದು ತಲುಪಿದೆ ಇದು. ಆ, ಮತ್ತೆ ನಾವು ಒಂದು ಫ್ರೀ ಕ್ಯಾಂಪ್ ಮಾಡ್ತೀವಿ ಅಂದಾಗ ಬಸವರಾಜ್ ಸರ್ ಹೆಲ್ಪ್ ಇರ್ಬೋದು, ಮತ್ತೆ ಶಿವರಾಜ್ ಸರ್, ಪ್ರಭಾ ಮೇಡಮ್ ಇವರ ಎಲ್ಲ ಸಪೋರ್ಟ್ ತುಂಬಾ ಚೆನ್ನಾಗಿದೆ.